ಸ್ನೇಹಿತರೆ, ಇಂದು ಮಂಗಳವಾರ, ಅದರಲ್ಲೂ ಆಷಾಢ ಮಾಸದ ಮಂಗಳವಾರ. ಈ ದಿನ ಷಷ್ಠಿ ಇದೆ. ಈ ಒಂದು ಆಷಾಢ ಮಾಸದ ಮಂಗಳವಾರದ ದಿನ ಐದು ರೂಪಾಯಿ ನಾಣ್ಯದಿಂದ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಒಂದು ಐದು ರೂ ನಾಣ್ಯದಿಂದ ಸಾಯಂಕಾಲ ಐದರಿಂದ ನೀವು ರಾತ್ರಿ ಒಂಬತ್ತು ಗಂಟೆ ಒಳಗಡೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಅದ್ಭುತವಾಗಿ ನಿಮಗೆ ಫಲಿತಾಂಶವನ್ನು ತಂದುಕೊಡುತ್ತೆ. ಯಾವ ರೀತಿಯ ಫಲಿತಾಂಶ ಅಂದರೆ, ಸಾಲ ಬಾಧೆಗಳಿತ್ತು, ಋಣ ಬಾಧೆಗಳಿತ್ತು ಅಂತಂದರೆ, ಲಕ್ಷ ಲಕ್ಷ ಸಾಲ ಇದ್ದರೂ ಕೂಡ ಶೀಘ್ರವಾಗಿ ಸಾಲ ತೀರಿಸುತ್ತೆ. ಹಾಗೆಯೇ ಹಣಕಾಸು ವೃದ್ಧಿ ಮಾಡುತ್ತೆ. ವ್ಯಾಪಾರ ವಹಿವಾಟು ಮಾಡ್ತಾ ಇದ್ದೀರಾ ಅಂದರೆ ಅಲ್ಲೂ ಕೂಡ ಅಭಿವೃದ್ಧಿಯನ್ನು ನೋಡ್ತೀರಾ. ಯಾವುದೋ ಒಂದು ಮೂಲದಿಂದ ನಿಮಗೆ ಆ ಒಂದು ಧನಾಗಮನ ಆಗುವಂಥದ್ದು, ಆಸ್ತಿ ಬರುವಂಥದ್ದಾಗಿರ್ಬೋದು, ಆಕಸ್ಮಿಕವಾಗಿ ನಿಮಗೆ ಹಣ ಕೈಗೆ ಸಿಗುವಂಥದ್ದಾಗಿರ್ಬೋದು. ಈ ರೀತಿ ಎಲ್ಲ ಒಂದು ಒಳ್ಳೆಯ ಒಂದು ಎಫೆಕ್ಟಿವ್ ತಂತ್ರ ಅಂತಲೇ ಹೇಳಲಾಗುತ್ತೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂಥ ತಂತ್ರ ಸ್ನೇಹಿತರೆ. ಇದನ್ನು ಸಾಯಂಕಾಲನೇ ಮಾಡ್ಕೊಳ್ಬೇಕು. ಅಂದರೆ ಐದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಒಳಗಡೆ ನೀವು ಮಾಡ್ಕೊಳ್ಬೋದು. ಅದರಲ್ಲೂ ಮಂಗಳವಾರ, ಮಂಗಳವಾರ ಅಂದರೆ ಮಂಗಳ ಅಂದರೆ ನಾವು ಕುಜ. ಈ ಕುಜನಿಗೆ ಒಂದಷ್ಟು ನಿಯಮಾವಳಿಗಳಿದೆ. ಮಂಗಳವಾರದ ದಿನ ಅನುಸರಿಸುವಂಥ ಒಂದಷ್ಟು ನಿಯಮಾವಳಿಗಳು. ಆ ನಿಯಮಾವಳಿಗಳನ್ನು ಅನುಸರಿಸ್ಕೊಂಡು ಸರಿಯಾದ ರೀತಿಯಲ್ಲಿ ನಾವು ಈ ಒಂದು ಪರಿಹಾರ ಮಾಡಿದ್ವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನನಗೆ ಹೇಳಿದಂಥ ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗುತ್ತೆ, ಅದೃಷ್ಟ ಬರುತ್ತೆ, ನಿಮ್ಮ ಒಂದು ಹಣೆ ಬರಹವೇ ಬದಲಾಯಿಸುವಂಥ ಪರಿಹಾರ ಅಂತಲೇ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಇದನ್ನು ಐದು ರೂ ನಾಣ್ಯದಿಂದ ಮಾಡ್ಕೊಳ್ಳುವಂಥ ಒಂದು ಪರಿಹಾರ. ಐದು ಅನ್ನೋದು ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ ಬಹಳ ಒಂದು ಅದ್ಭುತವಾದಂಥ ನಂಬರ್, ಮಹಾಲಕ್ಷ್ಮಿಗೆ ಇಷ್ಟಕರವಾದಂಥ ನಂಬರ್. ಇದು ಸಾಕಷ್ಟು ಜನರ ಲಕ್ಕಿ ನಂಬರ್ ಅಂತಲೇ ಹೇಳ್ಬೋದು. ಸರ್ವೇ ಸಾಮಾನ್ಯವಾಗಿ ಐದು ಅನ್ನೋದು ಪಂಚಭೂತಗಳಿಗೆ ಸಮಾನವಾದಂಥದ್ದು. ಐದು ರೂನ ಐದು ರೂ ಆಗಿರ್ಬೋದು, ಐದು ನಂಬರ್ ಆಗಿರ್ಬೋದು, ಒಂದು ಗಾಡಿಯಲ್ಲಾಗಿರ್ಬೋದು, ಒಂದು ಮನೆಯಲ್ಲಾಗಿರ್ಬೋದು, ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಏನೇ ಆಗಿರ್ಬೋದು, ಐದು ಅನ್ನೋದು ನಮಗೆ ಲಕ್ಕಿ ನಂಬರ್ ಅಂತಲೇ ಹೇಳಲಾಗುತ್ತೆ. ಇದು ನಮಗೆ ಯಾವಾಗಲೂ ಕೂಡ ಲಕ್ಕನ್ನು ತಂದುಕೊಡುವಂಥದ್ದು ಅಂತಲೇ ಹೇಳಲಾಗುತ್ತೆ. ಈ ಐದು ರೂಯಿಂದ ನಾವು ಈ ಪರಿಹಾರ ಮಾಡ್ತಾ ಇದ್ದೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದು ನಮಗೆ ಸಿದ್ಧಿಸುತ್ತೆ. ಅದರಲ್ಲೂ ಆಷಾಢ ಮಾಸ ಇದೆ. ಆಷಾಢ ಮಾಸ ಅಂತಂದ್ರೇ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ, ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದಕ್ಕೆ, ವ್ರತಾಚರಣೆಗಳನ್ನು ಮಾಡ್ಕೊಳ್ಳೋದಕ್ಕೆ, ಸಿದ್ಧಿಸ್ಕೊಳ್ಳೋದಕ್ಕೆ, ಆಧ್ಯಾತ್ಮಿಕ ಶಕ್ತಿಗಳನ್ನು ವೃದ್ಧಿಸ್ಕೊಳ್ಳೋದಕ್ಕೆ, ಜ್ಞಾನಾರ್ಜನೆಯನ್ನು ಮಾಡ್ಕೊಳ್ಳೋದಕ್ಕೆ, ಹಾಗೆಯೇ ಯಾವುದೇ ಒಂದು ನಾವು ವೇದ, ಉಪನಿಷತ್ತು, ಪುರಾಣ, ಪುಣ್ಯಕಥೆಗಳನ್ನು ಈ ಒಂದು ಮಾಸದಲ್ಲಿ ನಾವು ಅಭ್ಯಾಸ ಮಾಡಿದ್ವಿ ಅಂದರೆ ಅತ್ಯಂತ ಅದ್ಭುತವಾಗಿ ನಮಗೆ ಜೀವನ ಬದಲಾಗುತ್ತೆ, ಕಷ್ಟಗಳು ದೂರವಾಗುತ್ತೆ ಅಂತ ನಮಗೆ ಈ ಒಂದು ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಮಂಗಳವಾರ ಅಂದರೆ ದುರ್ಗಾದೇವಿಗೆ, ಅಮ್ಮನವರು, ಒಟ್ಟಾರೆ ಶಕ್ತಿ ದೇವತೆಗಳಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಅದರಲ್ಲೂ ಅಮ್ಮನವರನ್ನ ಆರಾಧನೆ ಮಾಡಿದರೆ, ದುರ್ಗಾದೇವಿಯನ್ನು, ಮಹಾಲಕ್ಷ್ಮಿ ಆಗಿರಲಿ, ಸರಸ್ವತಿ ಆಗಿರಲಿ, ಯಾವುದೇ ಒಂದು ಗ್ರಾಮ ದೇವತೆ ಮಾರಮ್ಮ ಆಗಿರ್ಬೋದು, ಯಾವುದೇ ಒಂದು ದೇವತೆ ಆಗಿರ್ಬೋದು, ಈ ಒಂದು ಮಂಗಳವಾರ, ಅದರಲ್ಲೂ ಆಷಾಢ ಮಾಸದ ಮಂಗಳವಾರದ ದಿನ ನೀವು ಭಕ್ತಿ ಶ್ರದ್ಧೆಯಿಂದ ಅಮ್ಮನವರನ್ನ ಪೂಜಿಸಿ ಬೇಗನೆ ಎದಬೇಕು ಸ್ನೇಹಿತರೆ. ದಿನ ಬೇಗ ಎದ್ದು ಮನೆಯೆಲ್ಲ ಚೆನ್ನಾಗಿ ಶುಭ್ರ ಮಾಡಿಕೊಂಡು ಸ್ನಾನವನ್ನು ಮುಗಿಸ್ಕೊಂಡು ನಂತರ ಹತ್ತಿರದಲ್ಲಿ ಯಾವ್ದಾದ್ರು ಅಮ್ಮನವರ ದೇವಾಲಯಕ್ಕೆ ಹೋಗಿ ಬಂದ್ರೂ ಒಳಿತನ್ನು ಕಾಣ್ತೀರಾ. ಮನೆಯಲ್ಲಿ ಅಮ್ಮನವರ ಹೆಸರನ್ನ ಹೇಳ್ಕೊಂಡು ನೀವು ದೀಪಾರಾಧನೆ ಮಾಡಿದ್ರಿ ಅಂದರೆ ಖಂಡಿತ ಸಕಲ ಸಂಕಷ್ಟಗಳು ಕೂಡ ನಿವಾರಣೆಯಾಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಆಷಾಢ ಮಾಸದಲ್ಲಿ ವಿಶೇಷವಾಗಿ ನಾವು ಲಕ್ಷ್ಮೀನಾರಾಯಣರನ್ನು ಆರಾಧಿಸುವಂಥದ್ದು. ಈ ಮಾಸ ಒಂದು ಲಕ್ಷ್ಮೀನಾರಾಯಣರಿಗೆ ಸಂಕೇತವಾದಂಥದ್ದು. ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಲಕ್ಷ್ಮೀನಾರಾಯಣರನ್ನ ಒಂದು ನೀವು ಆರಾಧಿಸ್ತೀರೋ ಅಂಥವರಿಗೆ ಖಂಡಿತ ಲಕ್ಷ್ಮೀನಾರಾಯಣ ಇಬ್ಬರ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ಐದು ರೂ ನಾಣ್ಯದಿಂದ ಈ ಪರಿಹಾರ ಮಾಡ್ಕೊಂಡ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸಾಲಗಳಾಗಿರ್ಬೋದು, ನೀವು ಏನೇ ಜೀವನದಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ, ಕಷ್ಟಗಳನ್ನು ಅನುಭವಿಸ್ತಿದ್ದೀರಾ ಅಂತಂದರೆ ಅದೆಲ್ಲ ನಿವಾರಣೆ ಆಗುತ್ತೆ. ಈಗ ಸರ್ವೇ ಸಾಮಾನ್ಯವಾಗಿ ನಮ್ಮ ಕಷ್ಟಗಳಿಗೆ ಮೂಲ ಅಂದ್ರೇ ಹಣ ಆಗಿರುತ್ತೆ. ಹಣ ಕೈಯಲ್ಲಿ ಇಲ್ಲ ಅಂದರೆ ನಮಗೆ ಕಷ್ಟಗಳು ಅನ್ನೋದು ಬರ್ತಾನೆ ಹೋಗುತ್ತೆ. ಯಾಕಂದರೆ ಪ್ರತಿಯೊಬ್ಬರಿಗೂ ನಿಭಾಯಿಸ್ಕೊಳ್ಳೋದಕ್ಕೆ, ತಮ್ಮ ಜೀವನವನ್ನು ಸರಿದಾರಿಗೆ ತಂದುಕೊಳ್ಳೋದಕ್ಕೆ ಎಲ್ಲ ರೀತಿಯ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ಬೇಕು ಅಂತ ಪ್ರಧಾನವಾಗಿ ಪ್ರತಿಯೊಬ್ಬರ ಕೈಯಲ್ಲೂ ಹಣ ಬೇಕು. ಒಂದಷ್ಟು ಜನರ ಕೈಯಲ್ಲಿ ಬೇಕಾದಷ್ಟು ಹಣ ಸಿಗ್ತಾ ಇರುತ್ತೆ, ಒಳ್ಳೆ ವೃದ್ಧಿ ಆಗ್ತಿರ್ತಾರೆ, ಯಾವುದರ ಕೆಲಸದಲ್ಲಿ ಕೈ ಇಟ್ಟರು ಕೂಡ ಅವ್ರಿಗೆ ಅದೃಷ್ಟನೇ ಇರುತ್ತೆ. ಇನ್ನು ಕೆಲವರಿಗೆ ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಅದೃಷ್ಟ ಅನ್ನೋದು ಇರೋದಿಲ್ಲ. ನಮ್ಮ ತಲೆ ಹಣೆ ಬರನೇ ಸರಿ ಇಲ್ಲ, ಏನು ಮಾಡೋದು, ನಮ್ಮ ಕಷ್ಟಗಳು ಮಾತ್ರ ನಮಗೆ ಈ ರೀತಿ ತಪ್ತಾನೇ ಇಲ್ಲ, ಹೇಗೆ ನಮ್ಮ ಕಷ್ಟನ ಸುಧಾರಿಸ್ಕೊಳ್ಳೋದು ಅಂತಲೇ ಸಾಕಷ್ಟು ಜನರು ಚಿಂತೆಗೀಡಾಗಿರ್ತಾರೆ. ಕೆಲವೊಂದಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳೋ ಮುಖಾಂತರ, ದೈವದ ಅನುಗ್ರಹವನ್ನು ಪಡೆದುಕೊಳ್ಳೋದ್ ಮುಖಾಂತರ ಖಂಡಿತ ನಮ್ಮ ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೊಳ್ಬಹುದು. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡ್ಕೊಳ್ಳುವಂಥ ಒಂದಷ್ಟು ಪರಿಹಾರಗಳನ್ನ ಮಾಡ್ಕೊಳ್ಳಿ. ಈ ದಿನ ದೀಪಾರಾಧನೆಯನ್ನು ಮನೆಯಲ್ಲಿ ಮಾಡ್ಕೊಳ್ಳಿ. ಹತ್ರದಲ್ಲಿರುವಂಥ ಅಮ್ಮನವರ ಒಂದು ದೇವಾಲಯಗಳಿಗೆ ಹೋಗಿ ಬನ್ನಿ, ಗ್ರಾಮ ದೇವತೆ ಆಗಿರ್ಬೋದು ಅಲ್ಲಿ ಹೋಗಿ ಬನ್ನಿ. ಇನ್ನು ಮನೆಯಲ್ಲಿ ದೀಪಾರಾಧನೆ ಮಾಡಿಕೊಂಡು ಅಂಗಳದಲ್ಲಿ ಯಾವಾಗಲೂ ರಂಗೋಲಿ ಇರಬೇಕು. ಈ ಒಂದು ಆಷಾಢ ಮಾಸದಲ್ಲಿ ಅಕ್ಕಿ ಹಿಟ್ಟಿನಿಂದ ಅಂಗಳದಲ್ಲಿ ರಂಗೋಲಿ ಹಾಕಿದ್ರೆ ಅಂದರೆ ಆ ಅಕ್ಕಿ ಹಿಟ್ಟನ್ನ ಯಾವುದೇ ಒಂದು ಇರುವೆ ಆಗಿರ್ಬೋದು, ಇನ್ಯಾವುದೋ ಒಂದು ಜೀವಿ ಅದನ್ನು ಸೇವನೆ ಮಾಡಿದ್ರೂ ಕೂಡ ನಿಮಗೆ ಪುಣ್ಯ ಲಭಿಸುತ್ತೆ. ಇರುವೆಗಳು ತಿಂದ್ರಂತೂ ಲಕ್ಷ್ಮಿ ಅನುಗ್ರಹ ಖಂಡಿತವಾಗುತ್ತೆ. ಹಾಗಾಗಿ ಆಷಾಢ ಮಾಸ ಇಡೀ ಮಾಸ ಪೂರ್ತಿ ಅಂಗಳದಲ್ಲಿ ಅಕ್ಕಿ ಹಿಟ್ಟಿನ ರಂಗೋಲಿಯನ್ನು ಹಾಕಬೇಕು ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ತುಂಬಾನೇ ಒಳಿತನ್ನ ಕಾಣ್ತೀರಾ. ಜೀವನದಲ್ಲಿ ದಾರಿದ್ರ್ಯವಿದ್ದಂಥ ಸಂದರ್ಭದಲ್ಲಿ ಆ ದಾರಿದ್ರ್ಯಗಳು ಇಂತಹ ಒಂದು ಕಾರ್ಯಗಳಿಂದ ಆ ದಾರಿದ್ರ್ಯವೆಲ್ಲ ನಿವಾರಣೆ ಆಗುತ್ತೆ. ಇನ್ನು ಈ ಐದು ರೂ ನಾಣ್ಯದ ಪರಿಹಾರಕ್ಕೆ ಬರೋದಾದ್ರೆ ಸ್ನೇಹಿತರೆ, ಈ ದಿನ ಐದು ರೂ ನಾಣ್ಯವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಐದು ರೂ ನಾಣ್ಯವನ್ನು ನಾಲ್ಕು ತೆಗೆದುಕೊಳ್ಬೇಕು. ಈ ನಾಲ್ಕು ಅಂದರೆ ನಾಲ್ಕು ದಿಕ್ಕಿನಿಂದ ನಿಮಗೆ ಒಂದು ಯಾವುದೇ ರೀತಿ ಸಮಸ್ಯೆಗಳು ಬರದೇ ಇದ್ದಂಗೆ, ನಾಲ್ಕು ದಿಕ್ಕಿನಿಂದ ಹಣ ವೃದ್ಧಿ ಆಗೋಂಗೆ, ಒಟ್ಟಾರೆಯಾಗಿ ನಾಲ್ಕು ದಿಕ್ಕಿನಿಂದ ಸ ಒಂದು ನಿಮಗೆ ಕಷ್ಟಗಳು ದೂರ ಆಗಬೇಕು, ಅದೃಷ್ಟ ಬರಬೇಕು ಅನ್ನೋದಕ್ಕೋಸ್ಕರನೇ ಈ ಐದು ರೂ ನಾಣ್ಯವನ್ನು ನಾಲ್ಕನ್ನು ತೆಗೆದುಕೊಳ್ತೀವಿ ನಾವು. ಈ ಐದು ರೂ ನಾಣ್ಯವನ್ನು ನಾಲ್ಕು ತೆಗೆದುಕೊಂಡು ಆ ಐದು ರೂ ನಾಣ್ಯವನ್ನು ಸ್ವಲ್ಪ ಅರಿಶಿಣದ ನೀರಲ್ಲಿ ಶುಭ್ರ ಮಾಡ್ಕೊಳ್ಳಿ. ಯಾಕಂದರೆ ಈ ಹಣ ಒಂದಷ್ಟು ಜನರ ಕೈಯಲ್ಲಿ, ಒಳ್ಳೆಯವ್ರ ಕೈಯಲ್ಲೂ ಇರುತ್ತೆ, ಕೆಟ್ಟವ್ರ ಕೈಯಲ್ಲೂ ಇರುತ್ತೆ, ನೆಗೆಟಿವಿಟಿನೂ ಇರ್ಬೋದು ಹಣದಲ್ಲಿ ಸಮ್ಟೈಮ್ಸು. ಹಾಗಾಗಿ ಈ ಐದು ರೂ ನಾಣ್ಯವನ್ನು ನೀವು ಚೆನ್ನಾಗಿ ಅರಿಶಿಣದ ನೀರಲ್ಲಿ ತೊಳೆದ್ಬಿಟ್ಟು ಅದನ್ನು ಚೆನ್ನಾಗಿ ಒರೆಸ್ಕೊಳ್ಳಿ. ಅನಂತರವಾಗಿ ಒಂದು ಬಟ್ಲನ್ನ ತೆಗೆದುಕೊಳ್ಳಿ, ಒಂದು ಗಾಜಿನ ಬಟ್ಲು, ಒಂದು ಸ್ಟೀಲ್ ಬಟ್ಲು, ಮಣ್ಣಿನ ಬಟ್ಲು ಯಾವುದೋ ಒಂದು ತೆಗೆದುಕೊಳ್ಳಿ. ಅದಕ್ಕೆ ಸ್ವಲ್ಪ ಗಂಧವನ್ನು ಹಾಕೊಳ್ಳಿ. ಸ್ವಲ್ಪ ಗಂಧವನ್ನು ಹಾಕೊಂಡು ಅದ್ರ ಜೊತೆಗೆ ಸ್ವಲ್ಪ ರೋಸ್ ವಾಟ್ರು, ಸ್ವಲ್ಪ ರೋಸ್ ವಾಟ್ರ್ ಆಗಿರ್ಬೋದು ಅಥವಾ ಗಂಗಾ ಜಲ, ಎರಡರಲ್ಲಿ ಯಾವುದಾದ್ರೂ ಸರಿಯೇ. ಆ ಒಂದು ರೋಸ್ ವಾಟರ್ ಆಗಿರಲಿ, ಒಟ್ಟರೆ ಸುಗಂಧ ದ್ರವ್ಯ ಅದರಲ್ಲಿ ಇರಬೇಕಾಗುತ್ತೆ. ಹಾಗಾಗಿ ರೋಸ್ ವಾಟರ್ನ ತೆಗೆದುಕೊಳ್ಳಿ. ನೀರಿಗಿಂತ ರೋಸ್ ವಾಟರ್ ತುಂಬಾ ಒಳ್ಳೆಯದು. ಗಂಗಾ ಜಲ ಇತ್ತು ಅಂದರೆ ಅದರಲ್ಲೂ ಕೂಡ ನೀವು ಈ ಒಂದು ಗಂಧವನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಕಲಿಸ್ಕೊಂಡು ಆ ಒಂದು ಗಂಧದ ಬೊಟ್ಟನ್ನು ಈ ಒಂದು ಐದು ರು ನಾಣ್ಯಗಳಿಗೆ ಇಡಬೇಕಾಗುತ್ತೆ. ಐದು ರು ನಾಣ್ಯಗಳಿಗೆ ಗಂಧದ ಬೊಟ್ಟನ್ನು ಇಟ್ಟು ಅನಂತರವಾಗಿ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಆ ಕೆಂಪು ಬಣ್ಣದ ಬಟ್ಟೆಯ ಮೇಲೆ ಈ ಐದು ರು ನಾಣ್ಯಗಳನ್ನು, ನಾಲ್ಕು ನಾಣ್ಯಗಳನ್ನು ಇಟ್ಟು ಅದನ್ನು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಅಥವಾ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಮುಂದೆ, ಲಕ್ಷ್ಮೀನಾರಾಯಣರ ಫೋಟೋ ಇದ್ದರೆ ಅಲ್ಲಿ ಇಟ್ಬಿಡಿ. ಅಲ್ಲಿ ಇಟ್ಬಿಟ್ಟು ಅದನ್ನು ಒಂದು ಗಂಟನ್ನಾಗಿ ಕಟ್ಟಿ, ಆ ಐದು ರೂದು ಏನಿರುತ್ತೆ ಆ ಗಂಧ ಎಲ್ಲ ಒಣಗಿದ ನಂತರ ಗಂಟನ್ನಾಗಿ ಕಟ್ಟಿ ಧೂಪ ದೀಪವನ್ನು ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಸಾಯಂಕಾಲ ಸಮಯದಲ್ಲಿ ನಾನು ಈ ಒಂದು ಸಂಕಲ್ಪವನ್ನು ನನ್ನ ಹಣಕಾಸಿನ ವೃದ್ಧಿಗಾಗಿ, ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ, ಅದೃಷ್ಟವನ್ನು ತಂದುಕೊಳ್ಳೋದಕ್ಕೆ, ನಿಮ್ಮ ಇಷ್ಟಾರ್ಥಗಳೇನಾದರೂ ಇರ್ಬೋದು, ಮನೆ ಕಟ್ಕೊಳ್ಬೇಕು, ಗಾಡಿ ತಗೊಳ್ಬೇಕು, ಜಾಬ್ ಆಗಬೇಕು, ಹೊರಗಡೆ ಪ್ರಯಾಣ ಮಾಡಬೇಕು, ಒಂದು ಸೈಟ್ ಖರೀದಿ ಮಾಡಬೇಕು, ಏನೇ ಇರ್ಬೋದು, ಅದಕ್ಕೆ ಹೇಳ್ಕೊಂಬಿಟ್ಟು ಸಂಕಲ್ಪ ಮಾಡ್ಕೊಂಡು ಗಂಟನ್ನು ಕಟ್ಕೊಳ್ಳಿ. ಗಂಟನ್ನು ಕಟ್ಟಿ ಮರುದಿನ ಇದನ್ನು ನಾ ಈ ಮಂಗಳವಾರ ಸಾಯಂಕಾಲ ಮಾಡ್ಕೋತಿದ್ದೀರ ಅಂದರೆ ಮರುದಿನ ಬುಧವಾರ ಬೆಳಗ್ಗೆ ಎದ್ದು ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದೊಳಗಡೆ ಹತ್ತಿರದಲ್ಲಿ ಯಾವುದಾದ್ರೂ ದೇವಾಲಯದ ಆವರಣದಲ್ಲಿ ಅರಳಿ ಮರ ಇರುತ್ತೆ, ಅರಳಿ ಮರದಲ್ಲಿ ಹೋಗಿ ಈ ಗಂಟನ್ನು ಒಂದು ಸಂಕಲ್ಪ ಮಾಡಿಕೊಂಡು ಕಟ್ಟಬೇಕು. ಅಲ್ಲಿ ಹೇಳ್ಕೊಂಡು ಕಟ್ಟಬೇಕು, ಇದಕ್ಕೋಸ್ಕರ ಕಟ್ತಾ ಇದ್ದೀನಿ ಅಂತ. ಯಾಕಂದರೆ ಅರಳಿ ಮರದಲ್ಲಿ ಸಾಕ್ಷಾತ್ ವಿಷ್ಣು ನೆಲೆಯೂರಿರ್ತಾರೆ. ಹಾಗಾಗಿ ವಿಷ್ಣುವಿಗೆ ಹೇಳ್ಕೊಂಡು ಇದನ್ನು ನೀವು ಕಟ್ಟಿದ್ರಿ ಅಂದರೆ ಲಕ್ಷ್ಮಿ ಕೂಡ ಇದನ್ನ ಅನುಗ್ರಹಿಸ್ತಾರೆ. ವಿಷ್ಣು ಮತ್ತು ಲಕ್ಷ್ಮಿ ಇಬ್ಬರ ಒಂದು ಅನುಗ್ರಹದಿಂದ ನೀವೇನಾದರೂ ಆಸೆ ಪಟ್ಟಿದ್ರೆ ನಿಮ್ಮ ಒಂದು ಇಷ್ಟಾರ್ಥಗಳು ಸಿದ್ಧಿಸುತ್ತೆ, ಖಂಡಿತ ಒಳಿತನ್ನು ಕಾಣ್ತೀರ. ಅದರಲ್ಲೂ ಆಷಾಢ ಮಾಸ ಲಕ್ಷ್ಮಿ ಮತ್ತು ವಿಷ್ಣುವಿನ ಒಂದು ಮಾಸ ಆಗಿರೋದ್ರಿಂದ, ಅರಳಿ ಮರದಲ್ಲಿ ವಿಷ್ಣು ಇರೋದ್ರಿಂದ ಈ ಪ್ರಕಾರದಲ್ಲಿ ಕಟ್ಕೊಂಡು ಅನಂತರವಾಗಿ ಮನೆಗೆ ಬನ್ನಿ. ಕೆಲವೇ ದಿನಗಳಲ್ಲಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಆದಷ್ಟು ಬೇಗ ನಿಮ್ಮ ಸಾಲಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ, ಅದೃಷ್ಟ ನಿಮ್ಮ ಬೆನ್ನ ಹತ್ತುತ್ತೆ, ಹಣ ವಿಪರೀತವಾಗಿ ವೃದ್ಧಿಯಾಗುತ್ತೆ, ಎಲ್ಲವೂ ಒಳಿತನ್ನ ಕಾಣ್ತೀರಾ. ಈ ವಿಡಿಯೋ ಉಪಯುಕ್ತ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.